ಟಾಲಿವುಡ್ನ ಮೋಸ್ಟ್ ಬ್ಯೂಟಿಫುಲ್ ಜೋಡಿ ನಟ Naga chaitanya, ನಟಿ ಸಮಂತಾ ಜೋಡಿ. ಆದ್ರೆ ಅದ್ಯಾರ ಕಣ್ಬಿತ್ತೋ ಏನೋ, ಪ್ರೀತಿಸಿ ಮದುವೆಯಾಗಿದ್ದ ಇಬ್ಬರು ವಿಚ್ಛೇದನ ಪಡೆದು ದೂರ ದೂರ ಆಗಿದ್ದಾರೆ. ಡಿವೋರ್ಸ್ ಪಡೆದು ಮೂರು ವರ್ಷಗಳಾದ್ರೂ ಕಾರಣ ಮಾತ್ರ ಇನ್ನೂ ನಿಗೂಢವಾಗಿಯೇ ಉಳಿದು ಬಿಟ್ಟಿದೆ. ಹೀಗಿರುವಾಗ ತೆಲಂಗಾಣ ಸಚಿವೆ konda surekha ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ಸಚಿವೆಯ ಹೇಳಿಕೆ ದೊಡ್ಡ ವಿವಾದವನ್ನೇ ಸೃಷ್ಟಿಸಿದೆ. ಎಸ್ ಕೆಟಿ ರಾಮರಾವ್ ಅವರನ್ನ ವಿರೋಧಿಸುವ ಭರದಲ್ಲಿ ತೆಲಂಗಾಣ ಅರಣ್ಯ ಸಚಿವೆ konda surekha ಇಲ್ಲಸಲ್ಲದ ವಿಚಾರಗಳನ್ನ ಎಳೆದು ತಂದಿದ್ದಾರೆ. Naga chaitanya ಮತ್ತು ಸಮಂತಾ ವಿಚ್ಛೇದನ ಪಡೆಯಲು ಕೆಟಿ ರಾಮರಾವ್ ಅವರೇ ಕಾರಣ ಎಂದಿದ್ದಾರೆ. nagarjuna ಮಾಲೀಕತ್ವದ ಎನ್ ಕನ್ವೆನ್ಷನ್ ಸೆಂಟರ್ನ ನೆಲಸಮಗೊಳಿಸೋದು ಬೇಡ ಅಂದ್ರೆ ಸಮಂತನ ನನ್ನ ಬಳಿ ಕಳಿಸಿ ಅಂತ nagarjuna ಗೆ ಕೆಟಿ ರಾಮರಾವ್ ಹೇಳಿದ್ರು. ಕೆಟಿ ರಾಮರಾವ್ ಬಳಿ ಹೋಗುವಂತ ಸಮಂತಾಗೆ nagarjuna ಒತ್ತಾಯ ಮಾಡಿದ್ರು. ಆದ್ರೆ ಸಮಂತ ಒಪ್ಪಿಕೊಳ್ಳಿಲ್ಲ. ಒಪ್ಪದಿದ್ರೆ ಮನೆ ಬಿಟ್ಟು ಹೋಗುವಂತ nagarjuna ಹೇಳಿದ್ರು. ಅದಕ್ಕಾಗಿ Naga chaitanya ಗೆ ಸಮಂತಾ divorce ನೀಡಿದ್ರು ಅಂತ ಸಚಿವೆ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಇನ್ನು ಸಚಿವೆಯ ವಿರುದ್ಧ ಗರಂ ಆದ ನಟ nagarjuna, ಒಬ್ಬ ಸಚಿವೆಯಾಗಿ ಈ ರೀತಿ ಮಾತಾಡೋದು ಸರಿಯಲ್ಲ. ನಿಮ್ಮ ಸ್ಪರ್ಧಿಗಳನ್ನ ಹಣಿಯಲು ರಾಜಕೀಯದಿಂದ ದೂರವಿರುವ ಸಿನಿಮಾ ತಾರೆಯರನ್ನ ಎಳೆದು ತರಬೇಡಿ. ಈ ಕೂಡಲೇ ಹೇಳಿಕೆ ಹಿಂಪಡೆಯಿರಿ, ಕೂಡಲೇ ಕ್ಷಮೆ ಕೋರಿ. ಒಬ್ಬರ ಬದುಕಿನಲ್ಲಿ ವಿಚ್ಛೇದನ ಬಹಳ ನೋವಿನ ನಿರ್ಧಾರ. ಇದುವರೆಗೂ ವಿಚ್ಛೇದನದ ಬಗ್ಗೆ ಹಲವಾರು ರೀತಿಯ ವದಂತಿಗಳು ಹಬ್ಬಿವೆ. ಆದರೂ ನಾನು ಮೌನವಾಗಿದ್ದೆ. ಆದ್ರೀಗ ಸಚಿವೆ ಹೇಳಿಕೆಯನ್ನ ಒಪ್ಪಲು ಸಾಧ್ಯವೇ ಇಲ್ಲ ಎಂದಿದ್ದಾರೆ. ಸಮಂತಾ ಕೂಡ ಈ ಬಗ್ಗೆ ಪೋಸ್ಟ್ ಮಾಡಿ ರಾಜಕೀಯ ಕೆಸರೆರಚಾಟದಲ್ಲಿ ನನ್ನನ್ನ ಮಧ್ಯೆ ತರಬೇಡಿ ಅಂತ ಕೋರಿಕೊಂಡಿದ್ರು. ಸಚಿವೆಯೊಬ್ಬರು ಇಂಥ ಹೇಳಿಕೆಯನ್ನ ನೀಡಿರುವುದು ನನಗೆ ತುಂಬಾ ನೋವಾಗಿದೆ. ಗಮನ ಸೆಳೆಯೋದಕ್ಕಾಗಿ ಸೆಲೆಬ್ರಿಟಿಗಳನ್ನ ಟಾರ್ಗೆಟ್ ಮಾಡುವುದು ನಾಚಿಕೆಗೇಡಿನ ಸಂಗತಿ ಎಂದು ನಟ ಚಿರಂಜೀವಿ ಕೆಂಡಕಾರಿದ್ದಾರೆ. ಇಷ್ಟೇ ಅಲ್ಲ, ಜೂನಿಯರ್ ಎನ್ಟಿಆರ್, ಅಲ್ಲು ಅರ್ಜುನ್, ನಾನಿ ಸೇರಿದಂತೆ ಅನೇಕ ನಟ ನಟಿಯರು ಕೂಡ konda surekha ವಿರುದ್ಧ ಗುಡುಗಿದ್ದಾರೆ. ಇನ್ನು ಚಿತ್ರರಂಗ ಕೆಂಡಕಾರ್ತಿದ್ದಂತೆ ಸಚಿವೆ ನಟಿ ಸಮಂತಾಗೆ ಕ್ಷಮೆ ಕೇಳಿದ್ದಾರೆ. ಮಹಿಳೆಯರ ಬಗ್ಗೆ ಆ ನಾಯಕ ಹೊಂದಿರುವ ಕೀಳು ಮನೋಭಾವವನ್ನು ತೋರಿಸೋದು ಮಾತ್ರ ನನ್ನ ಉದ್ದೇಶ ಆಗಿತ್ತೇ ಹೊರತು ಸಮಂತಾ ಅವರ ಭಾವನೆಗೆ ಧಕ್ಕೆ ತರೋದಲ್ಲ. ಸಮಂತಾ ಬಗ್ಗೆ ನನಗೆ ಅಭಿಮಾನ ಇದೆ. ನನ್ನ ಕಾಮೆಂಟ್ಗಳಿಂದ ನಿಮಗೆ ಹಾಗೂ ನಿಮ್ಮ ಅಭಿಮಾನಿಗಳಿಗೆ ಬೇಸರ ಆಗಿದ್ರೆ ನನ್ನ ಹೇಳಿಕೆಯನ್ನ ಹಿಂತೆಗೆದುಕೊಳ್ತೇನೆ, ಅನ್ಯಥಾ ಭಾವಿಸಬೇಡಿ ಅಂತ ಸುರೇಖಾ ಬರೆದುಕೊಂಡಿದ್ದಾರೆ.